ನವೋದಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆ ಆಧಾರಿತವಾಗಿ cut off marks. Cut off marks ಅಂದರೆ ಇದು ಆಯ್ಕೆಯ ಅಪ್ರಾಕ್ಸಿಮೇಟ್ ನಿಯರ್ ಆಗಿರುತ್ತದೆ, ಹತ್ತಿರವಾಗಿರುತ್ತದೆ. ನಿಮ್ಮ ಮಗುವಿನ ಆಯ್ಕೆಯನ್ನು ಖಚಿತಪಡಿಸಿಕೊಳ್ಳಲು ಸಂಪೂರ್ಣ ವಿಡಿಯೋವನ್ನು ನೋಡಿರಿ. Vikas Navodaya Sainik classes ಹಾನಗಲ್. ಆತ್ಮೀಯರೇ, ಯೂಟ್ಯೂಬ್ ಚಾನಲ್ ನಂಬರ್ ಒನ್, ಏಕೆಂದರೆ ವಸತಿ ಶಾಲೆಗಳ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತಾ ಬರುತ್ತಿದ್ದೇವೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಆತ್ಮೀಯರೇ, ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು, ಅಂದರೆ ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಆತ್ಮೀಯರೇ, ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಅದು ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷಾ ದಿನಾಂಕ ನಮಗೆಲ್ಲ ತಿಳಿದಿದೆ. ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ನಡೆದಿತ್ತು. ಆ ಪ್ರಶ್ನೆ ಪತ್ರಿಕೆಯ ಅಂಕಗಳ ಆಧಾರಿತವಾಗಿ ಈ ಕಟ್ ಆಫ್ ಮಾರ್ಕ್ಸ್ ಇರ ಇರುತ್ತದೆ. ಆತ್ಮೀಯರೇ, ಪ್ರತಿ ಜಿಲ್ಲೆಗೆ ಎಂಬತ್ತು ವಿದ್ಯಾರ್ಥಿಗಳನ್ನು ನವೋದಯ ವಿದ್ಯಾಲಯ ಆರನೇ ತರಗತಿಗಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅದರಲ್ಲಿ ನಿಮ್ಮ ಮಗು ಎಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು ಎಂಬುದರ ಬಗ್ಗೆ ಈ ವಿಡಿಯೋ ಆಗಿದೆ. ಕಟ್ ಆಫ್ ಮಾರ್ಕ್ಸ್ ಇದು ಪ್ರಶ್ನೆ ಪತ್ರಿಕೆಯ ಆಧಾರಿತವಾಗಿ ನೀಡಲಾಗಿದೆ. ನಿಮ್ಮ ಮಗು ಆಯ್ಕೆ ಆಗಬಹುದೇ ಇಲ್ಲವೇ ಇದರ ಮೂಲಕ ಸ್ಪಷ್ಟವಾಗಿ ನಿಮಗೆ ತಿಳಿಯುತ್ತದೆ. ಆಯ್ಕೆ ಪ್ರಕ್ರಿಯೆಯಲ್ಲಿ ಈ ಕೆಳಗಿನ ನಿಯಮಗಳನ್ನು ಅನುಸಾರ ಆಯ್ಕೆಯನ್ನು ಮಾಡುತ್ತಾರೆ. ಅದು ಆರನೇ ತರಗತಿಗಾಗಿ ವಿದ್ಯಾರ್ಥಿಗಳ ಪಡೆದ ಅಂಕಗಳು ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಗ್ರಾಮೀಣ ಮೀಸಲಾತಿ ಅಂದರೆ ಮಗು ಓದುತ್ತಿರುವ ಶಾಲೆ ಗ್ರಾಮೀಣ ಪ್ರದೇಶದಲ್ಲಿದ್ದರೆ ಆಗ ಎಪ್ಪತ್ತೈದು ಶೇಕಡ ಗ್ರಾಮೀಣ ಮೀಸಲಾತಿ ದೊರೆಯುತ್ತದೆ. ಇದಲ್ಲದೆ ಜಾತಿಯ ಮೀಸಲಾತಿ ಅಂದರೆ ಪಂಗಡ, ಅದರ ಅನುಸಾರವಾಗಿಯೂ ಸಹ ಇಲ್ಲಿ ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಆಯ್ಕೆಯ ಪ್ರಕ್ರಿಯೆಯಲ್ಲಿ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಈ ಕೆಳಗಿನ ನಿಯಮಗಳ ಅನುಸಾರ ಆಯ್ಕೆಯನ್ನು ಮಾಡುತ್ತಾರೆ. ಬಾಲಕ ಬಾಲಿಕೆಯರು ಒಟ್ಟು ಆಯ್ಕೆಯಲ್ಲಿ ಮೂವತ್ತ್ಮೂರು ಶೇಕಡ ಬಾಲಿಕೆಯರಿಗೆ ಮೀಸಲಾತಿ ಇರುತ್ತದೆ. ಜಿಲ್ಲೆಯ ಒಟ್ಟು ತಾಲೂಕುಗಳಿಗೆ ಸರಾಸರಿಯಲ್ಲಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಪ್ರಶ್ನೆ ಪತ್ರಿಕೆಗಳ ಮೂರು ವಿಭಾಗದಲ್ಲಿ ಪ್ರತಿ ವಿಭಾಗದಲ್ಲಿ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು. ಇಲ್ಲಿ ಪ್ರಶ್ನೆ ಪತ್ರಿಕೆಯ ಒಂದನೆಯ ಭಾಗ ಅದು ಮಾನಸಿಕ ಸಾಮರ್ಥ್ಯ ಪರೀಕ್ಷೆ. ಇದರಲ್ಲಿ ಮಗು ಕನಿಷ್ಠ ನಲವತ್ತು ಪ್ರಶ್ನೆಗಳಿಗೆ ಮೂವತ್ತಾರರಿಂದ ನಲವತ್ತು ಪ್ರಶ್ನೆಗಳನ್ನು ಸರಿಯಾಗಿ ಮಾಡಿದರೆ ಆಯ್ಕೆ ಆಗಬಹುದು. ಅಂದರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆಯಲ್ಲಿ ನಲವತ್ತೈದರಿಂದ ಐವತ್ತು ಅಂಕಗಳು ಈ ವಿಭಾಗದಲ್ಲಿ ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ.
ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ನಾವು ಒಂದು ತಿಂಗಳದ ಆನ್ಲೈನ್, ಅದು ಫೆಬ್ರವರಿ ಅದರಿ ಹದಿನೈದರಿಂದ ಪ್ರಾರಂಭವಾಗುತ್ತದೆ. ವಿಶೇಷ ಕಾರ್ಯಾಗಾರ ವಸತಿ ಸಹಿತ ಅದು ಹದಿನೈದು ದಿನಗಳು ಇರುತ್ತದೆ. ಯಾರಿಗೆ? ಬಾಲಕರಿಗೆ ಮಾತ್ರ. ಅದು ಐದು ಮತ್ತು ಏಳನೇ ತರಗತಿಯಲ್ಲಿ ಓದುತ್ತಿರಬೇಕು. ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವವರಿಗೆ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ ಇದರ ಕಾರ್ಯಾಗಾರಕ್ಕಾಗಿ. ಪ್ರಶ್ನೆ ಪತ್ರಿಕೆಗಳ ಮೂರು ವಿಭಾಗದಲ್ಲಿ ಎಷ್ಟು ಅಂಕಗಳು ಪ್ರತಿ ವಿಭಾಗದಲ್ಲಿ ಪಡೆದರೆ ಆಯ್ಕೆಯಾಗಬಹುದು? ಪ್ರಶ್ನೆ ಪತ್ರಿಕೆಯ ಎರಡನೇ ವಿಭಾಗ ಅದು ಅಂಕಗಣಿತ. ಇದು ವಿಶೇಷತೆಯಿಂದ ಕೂಡಿರುತ್ತದೆ. ಇದರಲ್ಲಿ ವಿದ್ಯಾರ್ಥಿಗಳು ಒಟ್ಟು ಪ್ರಶ್ನೆಗಳು ಇಪ್ಪತ್ತು, ಇದರಲ್ಲಿ ಕನಿಷ್ಠ ಹದಿನೇಳರಿಂದ ಇಪ್ಪತ್ತು ಪ್ರಶ್ನೆಗಳಿಗೆ ಸರಿಯಾದ ಆಯ್ಕೆ ಮಾಡಿದರೆ, ಅಂದರೆ ಒಟ್ಟು ಅಂಕಗಳು ಇಪ್ಪತ್ತೈದು. ಇದರಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಬಹುದು. Vikas Navodaya Sainik classes Hangal ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಈಗಲೇ, ಏಕೆಂದರೆ ಮುಂದೆ ಎಲ್ಲ ಪ್ರಕ್ರಿಯೆಗಳು, ಫಲಿತಾಂಶ ಮತ್ತು ಎಲ್ಲ ಪ್ರಕ್ರಿಯೆಗಳ ಮಾಹಿತಿಯನ್ನು ನೀಡುತ್ತಿದ್ದೇವೆ ಮತ್ತು ನೀಡುತ್ತಾ ಬರುತ್ತಿದ್ದೇವೆ. ಆದ್ಮೇಲೆ ಪ್ರಶ್ನೆ ಪತ್ರಿಕೆಯ ಮೂರನೇ ವಿಭಾಗವಾದ ಭಾಷಾ ಅಭ್ಯಾಸ, ಇದರಲ್ಲಿ ಒಟ್ಟು ಇಪ್ಪತ್ತು ಪ್ರಶ್ನೆಗಳಿರುತ್ತವೆ. ಇದರಲ್ಲಿ ವಿದ್ಯಾರ್ಥಿಯು ಕನಿಷ್ಠ ಹದಿನೆಂಟರಿಂದ ಇಪ್ಪತ್ತು ಸರಿಯಾದ ಆಯ್ಕೆಯನ್ನು ಮಾಡಿದರೆ, ಅಂದರೆ ಒಟ್ಟು ಇಪ್ಪತ್ತೈದು ಅಂಕಗಳಿಗೆ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಆತ್ಮೀಯರೇ, ಈಗ ನೋಡೋಣ ಕೆಟಗರಿ ಅಂದರೆ ಪಂಗಡವಾರು ಯಾವ ಅಂಕಗಳು ಪಡೆಯಬೇಕೆಂದು. ಎಸ್ ಸಿ ಕೆಟಗರಿ, ಇಲ್ಲಿ ಗ್ರಾಮೀಣ ಆತ್ಮೀಯರೇ ಬಾಲಕರು ತೊಂಬತ್ತರಿಂದ ತೊಂಬತ್ತ್ಮೂರು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು. ಅದೇ ಪ್ರಕಾರವಾಗಿ ಬಾಲಕಿಯರು ಎಂಬತ್ತೊಂಬತ್ತರಿಂದ ತೊಂಬತ್ತು ಒಂದು ಅಂಕಗಳು, ಅದು ಗ್ರಾಮೀಣ ವಿಭಾಗದಿಂದ. ನಗರ ವಿಭಾಗದಿಂದ ಬಾಲಕರು ತೊಂಬತ್ತೆರಡರಿಂದ ತೊಂಬತ್ನಾಲ್ಕು, ನಗರದಿಂದ ಬಾಲಕಿಯರು ಅದು ತೊಂಬತ್ತೊಂದರಿಂದ ತೊಂಬತ್ನಾಲ್ಕುಗಳು ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದ ಬಾಲಕ ಬಾಲಕಿಯರಿಗೆ. ಯಾರು ನಾಲ್ಕು ಮತ್ತು ಐದನೇ ತರಗತಿಯನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಕೂಡಲೇ ಸಂಪರ್ಕಿಸಿ ವಸತಿ ಸಹಿತ ತರಬೇತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. S T category ಗ್ರಾಮೀಣ ಬಾಲಕರು ತೊಂಬತ್ತೊಂದರಿಂದ ತೊಂಬತ್ನಾಲ್ಕು, ಬಾಲಕಿಯರು ತೊಂಬತ್ತರಿಂದ ತೊಂಬತ್ತ್ಮೂರು, ನಗರ ಬಾಲಕರು ತೊಂಬತ್ನಾಲ್ಕರಿಂದ ತೊಂಬತ್ತೇಳು, ಬಾಲಕಿಯರು ತೊಂಬತ್ತೆರಡರಿಂದ ತೊಂಬತ್ತೈದು ಅಂಕಗಳು ಪಡೆದರೆ ಆಯ್ಕೆಯಾಗಬಹುದು.
ನಾವು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ ಸೈನಿಕ್ ಆರ್ ಎಮ್ ಎಸ್ ಮೂರು ನಾಲ್ಕು ಐದು ಆರು ತರಗತಿಗಳಿಗೆ ವಿಶೇಷವಾಗಿ ಏಳು ಎಂಟಕ್ಕೆ ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್, ಅಪ್ಗ್ರೇಡೆಡ್ ಆ್ಯಪ್. ಈ ಆ್ಯಪಿನಲ್ಲಿ ಲೈವ್ ಸೆಕ್ಷನ್, ವಾರದ ಪರೀಕ್ಷೆ ಮತ್ತು ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ ಎಲ್ಲವನ್ನೂ ಬಿಡಿಸುತ್ತೇವೆ. ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಮೇ ಒಂದರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಒ ಬಿ ಸಿ ಇಲ್ಲಿ ಇರುವುದು ಒಂದು ಕ್ಲಿಷ್ಟವಾದ ಪ್ರಶ್ನೆ, ಏಕೆಂದರೆ ಒ ಬಿ ಸಿಯಲ್ಲಿ ಕನಿಷ್ಠ ಸಾಕಷ್ಟು ಇಲ್ಲಿ ಪಂಗಡಗಳು ಇರುತ್ತವೆ. ಆದ್ದರಿಂದ ಇದು ಕಾಂಪಿಟೇಟಿವ್ ಪಂಗಡವಾಗಿರುತ್ತದೆ. ಇಲ್ಲಿ ಬಾಲಕರು ಗ್ರಾಮೀಣದಿಂದ ತೊಂಬತ್ತೆರಡರಿಂದ ತೊಂಬತ್ತೈದು ಅಂಕಗಳು, ಬಾಲಕಿಯರು ತೊಂಬತ್ತೊಂದರಿಂದ ತೊಂಬತ್ತ್ಮೂರು ಅಂಕಗಳು. ಅದೇ ಪ್ರಕಾರವಾಗಿ ನಗರದಿಂದ ಬಾಲಕರು ತೊಂಬತ್ತೈದರಿಂದ ತೊಂಬತ್ತೇಳು, ಅದೇ ಪ್ರಕಾರವಾಗಿ ಬಾಲಕಿಯರು ತೊಂಬತ್ತ್ಮೂರರಿಂದ ತೊಂಬತ್ತೈದು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು. ಜನರಲ್ ಆತ್ಮೀಯರೇ, ಜನರಲ್ ಕೆಟಗರಿಗೆ ಇಲ್ಲಿ ಗ್ರಾಮೀಣದಿಂದ ಬಾಲಕರು ತೊಂಬತ್ತ್ಮೂರರಿಂದ ತೊಂಬತ್ತಾರು ಅಂಕಗಳು ಪಡೆಯಬೇಕು. ಒಂದು ವೇಳೆ ನಮ್ಮ ಮಗು ತೊಂಬತ್ತೆಂಟು ಪಡೆದರೆ ಆಯ್ಕೆ ಖಚಿತ, ಮುಂದೆ ಉಚಿತ. ಆತ್ಮೀಯರೇ, ಅದೇ ಪ್ರಕಾರವಾಗಿ ಬಾಲಕಿಯರು ತೊಂಬತ್ತೆರಡರಿಂದ ತೊಂಬತ್ತೈದು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು. ನಗರ ಬಾಲಕರಿಗೆ ತೊಂಬತ್ತಾರರಿಂದ ತೊಂಬತ್ತೆಂಟು, ಅದು ಜನರಲ್ ಕೆಟಗರಿಗೆ. ಬಾಲಕಿಯರಿಗೆ ತೊಂಬತ್ತೈದರಿಂದ ತೊಂಬತ್ತೇಳು ಅಂಕಗಳು ಪಡೆದರೆ ಆಯ್ಕೆ. ನವೋದಯ ವಿದ್ಯಾಲಯವು ಗ್ರಾಮೀ ಗ್ರಾಮೀಣ ವಿಭಾಗಕ್ಕೆ ಒಂದು ಕಲ್ಪವೃಕ್ಷ. ಇಲ್ಲಿ ಒಂದು ವಿಶೇಷ ಸೂಚನೆ ಇದೆ ಆತ್ಮೀಯರೇ. ಉದಾಹರಣೆಗೆ ಹಾವೇರಿ ಜಿಲ್ಲೆಯಲ್ಲಿ ಹಾನಗಲ್ ತಾಲೂಕಿನ ಎಂಬತ್ತು ವಿದ್ಯಾರ್ಥಿಗಳು ನೂರು ಅಂಕಗಳು ಪಡೆದರೆ, ಹಾಗಾದರೆ ಹಾನಗಲ್ ತಾಲೂಕಿನಿಂದ ನವೋದಯಕ್ಕೆ ಎಂಬತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಬಹುದೇ? ಅನೇಕರ ಪ್ರಶ್ನೆಯಾಗಿದೆ. ಇದಕ್ಕೆ ಸ್ಪಷ್ಟನೆ ಇಲ್ಲಿದೆ. ನವೋದಯ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಜಿಲ್ಲೆಯ ಒಟ್ಟು ತಾಲೂಕಿಗೆ ಸರಾಸರಿಯಲ್ಲಿ ನವೋದಯ ಸೀಟುಗಳ ಹಂಚಿಕೆ ಮಾಡಲಾಗುತ್ತದೆ. ಆದ್ದರಿಂದ ಇಲ್ಲಿ ಎಂಬತ್ತು ವಿದ್ಯಾರ್ಥಿಗಳು ಅವರ ಪಡೆದ ಅಂಕ, ಜಾತಿ ಮತ್ತು ಗ್ರಾಮೀಣದ ಆಧಾರದ ಮೇಲೆ ಆಯ್ಕೆಯನ್ನು ಮಾಡುತ್ತಾರೆ. ಅಂದರೆ ಇಲ್ಲಿ ಹಾನಗಲ್ಲಿಗೆ ಕನಿಷ್ಠ ಹದಿನೇಳರಿಂದ ಹತ್ತೊಂಬತ್ತು ಸೀಟುಗಳ ಹಂಚಿಕೆ ಆಗುತ್ತದೆ. ಆತ್ಮೀಯರೇ, ನವೋದಯ ವಿದ್ಯಾಲಯವು ಒಂದು ಅದ್ಭುತವಾದಂಥ, ಅಂದರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಬೆಳೆಯುವಂಥ ಮತ್ತು ಪರಿಸರವನ್ನು ಹೊಂದಿರುವಂಥ ವಸತಿ ಶಾಲೆಯಾಗಿದೆ. ಏಕೆ ಸರ್ ಇಷ್ಟು ನಿಮಗೆ ಆ ಶಾಲೆಯ ಬಗ್ಗೆ ಹೆಮ್ಮೆ ಎಂದರೆ, ನಾನು ಸಹ ನವೋದಯದ ವಿದ್ಯಾಲಯದ ಮೂರನೇ ಬ್ಯಾಚಿನ ಹಳೆಯ ವಿದ್ಯಾರ್ಥಿಯಾಗಿದ್ದೇನೆ. ಆತ್ಮೀಯರೇ, ಇಂಗ್ಲೀಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ಮತ್ತು ವಸತಿ ಸಹಿತ ತರಬೇತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ.
ಆತ್ಮೀಯರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ವಸತಿ ಶಾಲೆಗಳ ಮಾಹಿತಿಯನ್ನು ನಿರಂತರವಾಗಿ ನೀಡುತ್ತಾ ಬರುತ್ತಿರುತ್ತೇವೆ. ಮತ್ತು ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಅದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಧನ್ಯವಾದಗಳು.